ಜೋಗಿ ಎಲ್ಲಿದ್ಯೋ ಬ್ರೋ? ಜೋಗಿಲ್ವಾ ಬ್ರೋ?
ಇಲ್ಲ ಬ್ರೋ, ಇವತ್ತನೇ ಹೊರಗಡೆ ಹೋದ. ನನ್ನ ಫ್ರೆಂಡ್ ಒಬ್ಬ ಬರ್ತಾನೆ, ದೊಡ್ಡ ಪಿಯೋಟ್ ನನ್ನ ಮಗ, ಹೋಗಿ ಒಂದೆರಡು ಕ್ವಾರ್ಟರ್ ಓಲ್ಡ್ ಮಂಕ್ ತರ್ತೀನಿ ಅಂತ ಹೋದ ಬ್ರೋ. ತಂದ್ರು ತಲೆಗೆ ಹಾಕ್ತಾನೆ, ತರ್ಲಿಲ್ಲ ಅಂದ್ರೂ ತಲೆಗೆ ಹಾಕ್ತಾನೆ ಅಂತ ಬೈಕೊಂಡೋದ.
ಅಪ್ಪಿ ಒಟ್ಟು ನನ್ನ ಮಗ ಇನ್ಯಾರಲ್ಲ ಬ್ರೋ, ನಾನೇ.
ಸಾರಿ ಬ್ರೋ,
ಪರವಾಗಿಲ್ಲ ಬಿಡಿ ಬ್ರೋ.
ಅವ್ನು ಹೇಳಿದ್ದು ನಾನು ಹೇಳ್ದೆ ಅಷ್ಟೇ.
ಅಯ್ಯೋ, ಓಲ್ಡ್ ಮಾಂಕ್ ಕೊಡೋರು ಎದಾಗಿದೆ ಯಾವ ಅಂಟದಿಲ್ಲ ಬಿಡು ಬ್ರೋ. Let's cheer. ನನ್ನ ಹೆಸರು ಅಂಕುಶ್ ಅಂತ, ತುಮಕೂರು ಹತ್ರ ಮಧುಗಿರಿ. ನಿಮ್ದೇ ಅವರು ಬ್ರೋ? ಹೇಳಿ ಬ್ರೋ, ಯಾವ ಊರು ನಿಮ್ಮದು?
ಮೂಕನಾಗಬೇಕು ಜಗದೊಳು ಜ್ವಾಕ್ಯಾಗಿರಬೇಕು. ನಂದಿಲ್ಲೇ ಲೋಕಲ್ ಬ್ರೋ, ಕತ್ರಿಗುಪ್ಪೆ.
ಹಾಂ, ಕಾತ್ರಗುಪ್ಪೆನಾ? ಕಾತ್ರಗುಪ್ಪೆ ಅಲ್ಲ ಬ್ರೋ, ನಿಮ್ಮ ಫ್ರೆಂಡ್ ಬೇರೆ ಊರ ಹೆಸರು ಹೇಳ್ದ. ಆ ಊರ ಹೆಸರು ಇತ್ತೀಚೆಗೆ ತುಂಬಾ ಫೇಮಸ್ ಆಯ್ತು ಬ್ರೋ. ಆ ಊರ ಹೆಸರೇನೋ ಐತೆ ಬ್ರೋ, ಇಲ್ಲ ನಾಲ್ಗೆಲ್ಲ ಐತೆ, ಬಾಯಿ ಬರ್ತಿಲ್ಲ. ಊರ ಹೆಸರು ಸಮಥಿಂಗ್ ಏನೋ ಐತೆ ಬ್ರೋ, ತುಂಬಾ ಫೇಮಸ್ ಆಯ್ತು ಬ್ರೋ ಇತ್ತೀಚೆಗೆ. ಎಲ್ಲರೂ ಲಿಂಕ್ ಕಳಿಸು ಲಿಂಕ್ ಕಳಿಸು ಅಂತಿದ್ದಾರೆ, ಅಷ್ಟು ಫೇಮಸ್ ಆಯ್ತು ಬ್ರೋ. ಊರ ಹೆಸರು ಏನೋ ಐತೆ ಬ್ರೋ. ಊರ ಹೆಸರು ತುಂಬಾ ಚೆನ್ನಾಗಿ ನೆನಪಿದೆ. ಶ್ರುತಿ ಹಾಸನ್ ಇಲ್ಲ ಕಮಲ್ ಹಾಸನ್ ಅವ್ರ ಊರ ಹೆಸರು ಅನ್ಸುತ್ತೆ.
ಯಾವ ಊರಾದ್ರೆ ಬಿಡಿ ಬ್ರೋ, ನಾವೆಲ್ಲ ಕನ್ನಡಿಗರು, ವಿಶಾಲ ಹೃದಯದವರು. ನನಗೆಲ್ಲ ಆಲ್ಮೋಸ್ಟ್ ಟಾಪಿಕ್ ಗೊತ್ತದಂಗೆ ಐತಲ್ಲ, ಹೆಂಗಾರ ಟಾಪಿಕ್ ಚೇಂಜ್ ಮಾಡಬೇಕು ಬ್ರೋ. ಜೋಗಿ ಬರೋ ತನಕ ಒಂದ್ ಸ್ವಲ್ಪ ಎಮ್ಮೆ ಉಳಿದಿದೆ, ತಗೋತೀರಾ?
ಗೊತ್ತಾಯ್ತು ಬ್ರೋ, ಗೊತ್ತಾಯ್ತು. ಈಗ ನಿಮ್ ಊರ ಹೆಸರೇನಂತ ಗೊತ್ತಾಯ್ತು ಬ್ರೋ.
ತಾನೇ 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 ನಾನೇ.